ಹಾಗೂ ನಿನ್ನೆ ಇಷ್ಟೊತ್ತಿಗೆ ಮಾನ್ಯ ಕಂದಾಯ ಸಚಿವರು ಈ ರೀತಿ ಕಾರ್ಯಕ್ರಮ ಮಾಡಬೇಕು, ಗುಡಿಬಂಡೆಯಲ್ಲೇ ಮಾಡೋಣ ಅಂತಕ್ಕಂಥ ಮಾಹಿತಿಯನ್ನು ನನಗೆ ಕೊಟ್ಟ ತಕ್ಷಣ ನಾನು ಸುಬ್ಬಾರೆಡ್ಡಿ ಅವರಿಗೆ ಫೋನ್ ಮುಖಾಂತರ ಮಾತಾಡಿ ಈ ರೀತಿ ಕಾರ್ಯಕ್ರಮ ಮಾಡಬೇಕು ಅಂತ ಇದೆ, ನಾವು ಇದಕ್ಕೆ ಯಾವ ರೀತಿ ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂತ ಕೇಳಿ, ಏನಾದರೂ ಪೂರ್ವ ನಿಗದಿತವಾದಂಥ ಕಾರ್ಯಕ್ರಮ ಇದೆಯಾ ಅಂತ ಕೇಳಿದೆ ನಾನು. ಇಲ್ಲ, ನಾವು ಮಾಡೋಣ, రేపే చేస్తాము ಅಂತ ಹೇಳಿ, నేను తెలుగులో కదా మాట్లాడవచ్చు ಅಂದರು. ನಾಳೆನೇ ಮಾಡೋಣ ಅಂತ ಹೇಳಿ ಅವರು ಹೇಳಿದ್ರು. ಇವತ್ತು ನೋಡಿದಾಗ ಬಹುಶಃ ಒಂದು ವಾರ 10 ದಿವಸಕ್ಕೆ ತಯಾರಾಗಿರ್ಬೇಕು ಅಂತಕ್ಕಂಥ ರೀತಿಯಲ್ಲಿ ಇವತ್ತು ಕಾರ್ಯಕ್ರಮವನ್ನು ಬಹಳ ಕಮ್ಮಿ, ಬಹಳ ಕಮ್ಮಿ ಸಮಯದಲ್ಲಿ ಸುಬ್ಬಾರೆಡ್ಡಿ ಅವರು ಬಹಳಷ್ಟು ಗಮನ ಹರಿಸಿ ನಮ್ಮ ಜಿಲ್ಲಾಧಿಕಾರಿಗಳಿಗೆ ನಂತರ ಫೋನ್ ಮಾಡಿ ಹೇಳಿದೆ. ನಾವು ಕಾನ್ಫರೆನ್ಸ್ ಕಾಲಲ್ಲಿ ಕಂದಾಯ ಮಂತ್ರಿಗಳು, ಸುಬ್ಬಾರೆಡ್ಡಿ ಅವರು, ನಾವು ಮೂವರು ಮಾತಾಡಿಕೊಂಡು ನಾಳೆನೇ ಇಲ್ಲಿ ಮಾಡೋಣ ಅಂತ ಹೇಳಿ ತೀರ್ಮಾನ ಮಾಡಿದ ಮೇಲೆ ನಾನು ಜಿಲ್ಲಾಧಿಕಾರಿಗಳಿಗೆ ಹೇಳಿ, ಈ ರೀತಿ ನಮ್ಮ ಸುಬ್ಬಾರೆಡ್ಡಿ ಅವರು ಒಪ್ಕೊಂಡಿದ್ದಾರೆ, ತಕ್ಷಣ ಈ ಕಾರ್ಯಕ್ರಮವನ್ನು ವ್ಯವಸ್ಥೆಗಳನ್ನು ಮಾಡಬೇಕು ಅಂತ ಹೇಳಿದ ಮೇಲೆ ಇವತ್ತು ನೋಡಿ ಬಹಳ ಅಚ್ಚುಕಟ್ಟಾಗಿ ಇವತ್ತು ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ನಾನು ಇಲ್ಲಿ ಬಂದಿರತಕ್ಕಂಥ ಪ್ರತಿಯೊಬ್ಬರು ಈ ಕಾರ್ಯಕ್ರಮದ ಯಶಸ್ಸಿಗೆ ತಾವೆಲ್ಲರೂ ಕಾರಣೀಭೂತರಾಗಿದ್ದೀರಾ. ತಮಗೆಲ್ಲರಿಗೂ ಮತ್ತೊಮ್ಮೆ ನನ್ನ ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನು ತಿಳಿಸಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ನಮ್ಮ ಸರ್ಕಾರ ಈಗ ಅಸ್ತಿತ್ವಕ್ಕೆ ಬಂದು 1 ವರ್ಷ 6 ತಿಂಗಳಾಗಿದೆ. ಕಂದಾಯ ಇಲಾಖೆಯ ಜವಾಬ್ದಾರಿಯನ್ನ ನಮ್ಮ ಕೃಷ್ಣ ಬೈರೇಗೌಡರು ವಹಿಸಿಕೊಂಡ ನಂತರ ಬಹಳಷ್ಟು ಸುಧಾರಣೆಗಳನ್ನು ತರ್ತಕ್ಕಂಥ ಪ್ರಯತ್ನ ಮಾಡಿದ್ದಾರೆ. ಇಲ್ಲಿ ರೈತರು ನಿರಂತರವಾಗಿ, ಈಗ ಯಾವುದೇ ಸರ್ಕಾರ ಬರಲಿ, ಎರಡು ಮೂರು ವಿಚಾರದಲ್ಲಿ ಮಾತ್ರ ನೇರವಾಗಿ ಜನರ ಒಂದು ಕಷ್ಟ ಸುಖಗಳಿಗೆ ಸ್ಪಂದನೆ ಮಾಡ್ತಕ್ಕಂಥ ಅವಕಾಶಗಳು ಇರ್ತವೆ. ಇದು ಯಾವುದೇ ಸರ್ಕಾರ ಇರಲಿ, ಅದು ಬಹಳ ಮುಖ್ಯವಾಗಿ ಆ ವಿಷಯಗಳಲ್ಲಿ ಸರ್ಕಾರಗಳು ಜನಸ್ನೇಹಿಯಾಗಿರಬೇಕು. ಜನರ ಮಡ್ಲಿಗೆ, ಜನರ ಹತ್ತಿರಕ್ಕೆ ಆ ಸಮಸ್ಯೆಗಳನ್ನು ನಿವಾರಣೆ ಮಾಡ್ತಕ್ಕಂಥ ಪ್ರಯತ್ನಗಳಾದಾಗ ಮಾತ್ರ ಜನರಿಗೆ ಯಾವುದೋ ಒಂದು ಸರ್ಕಾರ ಅಸ್ತಿತ್ವಕ್ಕೆ ಬಂದಿದೆ, ಈ ಸರ್ಕಾರ ಬಂದ ಮೇಲೆ ನಮಗಿಂಥ ಸಮಸ್ಯೆಗಳು ಬಗೆಹರಿತು ಅಂತಕ್ಕಂಥದ್ದು. ಹಿಂದೆ ನಿಮಗೆಲ್ರಿಗೂ ಗೊತ್ತಿದೆ, ಪಾಣಿ ಪದ್ಧತಿ ಇವೆಲ್ಲ ಇದ್ದಾಗ ಪಾಣಿಗಳನ್ನು ಯಾವ ರೀತಿ ಡಿಜಿಟಲ್ ಏನು ಕಂಪ್ಯೂಟರೈಸ್ ಪಾಣಿ ಆಯಿತು ಅಂತಕ್ಕಂಥದ್ದು. ಇವತ್ತು ಭೂಮಿ ತಂತ್ರಾಂಶ ನಿಮ್ಗೆ ಗೊತ್ತಿದೆ, ಬಹುಶಃ ಎಸ್.ಎಂ. ಕೃಷ್ಣರವರ ಕಾಲದಲ್ಲಿ ಭೂಮಿ ತಂತ್ರಾಂಶವನ್ನು ತಂದಂಥದ್ದು ಬಹುಶಃ ಇಡೀ ಈ ಒಂದು ಕಂದಾಯ ಇಲಾಖೆಯ ವ್ಯವಸ್ಥೆಯಲ್ಲಿ ಇವತ್ತು ನೀವು ಎಲ್ಲಿ ಬೇಕಾದ್ರೆ ನೀವು ಪಾಣಿಯನ್ನು ನೀವು ಸರ್ವೆ ನಂಬರ್ ಹಾಕಿ ಅದು ಹಾಕ್ಬಿಟ್ಟು ಪೈಕಿ ನಂಬರ್ ಹಾಕಿದ್ರೆ ನೀವು ಅದನ್ನು ಪಾಣಿಯನ್ನು ನೋಡೋಂಥದ್ದಕ್ಕೆ ಅವಕಾಶ ಇದೆ ಮತ್ತು ಅದನ್ನು ತೆಗೆದು ಅದು ಪಾಣಿ ಡೌನ್ಲೋಡ್ ಮಾಡುವಂಥದ್ದಕ್ಕೂ ಅವಕಾಶ ಇದೆ. ಈ ರೀತಿ ನೀವು ನಿಮ್ಮ ಕೈಗೆಟಕ್ತಕ್ಕಂಥ ರೀತಿಯಲ್ಲಿ ಏನು ಸರಳೀಕರಣ ಮಾಡ್ತಕ್ಕಂಥದ್ದು, ತಂತ್ರಜ್ಞಾನವನ್ನು ಬಳಸ್ಕೊಂಡು ಮಾಡುವಂಥದ್ದು. ಆದರೆ ಇನ್ನೂ ಬಹಳಷ್ಟು ಸಮಸ್ಯೆಗಳಿತ್ತು. ಉದಾಹರಣೆಗೆ.
ಗ್ರಾಮ ಹಿಂದೆ ಕೃಷ್ಣ ಬೈರೇಗೌಡರಿಗೂ ಮತ್ತು ಮಾನ್ಯ ಬೈರೇಗೌಡರಿಗೂ ಆ ಕ್ಷೇತ್ರ ಸೇರಿತ್ತು. ಅಲ್ಲಿ ನನಗೆ ಬಂದಂಥ ಸದಲ್ಲಿ ಕೇಳಿ ಮತ್ತೆ ಪ್ರಯತ್ನ ಮಾಡಿದ್ವಿ, ಆದರೆ ಆಗಲಿಲ್ಲ. ಕಡೆಗೀಗ ಕೃಷ್ಣ ಬೈರೇಗೌಡರು ಕಂದಾಯ ಸಚಿವರಾದಂಥ ಸಂದರ್ಭದಲ್ಲಿ ಅದಕ್ಕೆ ಹೆಚ್ಚು ಒತ್ತು ಕೊಟ್ಟು ಚಿಕ್ಕಬಳ್ಳಾಪುರದಲ್ಲೇ ಅದಕ್ಕೆ ಚಿಕ್ಕಬಳ್ಳಾಪುರದಲ್ಲೇ ಅದಕ್ಕೆ ಒಂದು ಪ್ರಾರಂಭ ಮಾಡ್ತಕ್ಕಂಥ ಕೆಲಸ ಆಯಿತು. ನಂತರ ಚಿಕ್ಕಬಳ್ಳಾಪುರದಲ್ಲಿ ಆ ಒಂದು RTCಗಳ ಪಾಣಿಗಳನ್ನು ಹಂಚ್ತಕ್ಕಂಥ ಒಂದು ಕಾರ್ಯಕ್ರಮ ನಾವು ಚಿಕ್ಕಬಳ್ಳಾಪುರದಲ್ಲಿ ಒಂದು ವರ್ಷ ಅದೇ ತಾರೀಕು ಏನು ಯಾವಾಗ ಪ್ರಾರಂಭ ಮಾಡಿದ್ವಿ ಅದೇ ತಾರೀಕಿಗೆ, ನಮಗೆ ಗೊತ್ತಿರಲಿಲ್ಲ ಅದೇ ತಾರೀಕಲ್ಲಿ ಮಾಡಿದ್ವಿ ಹಿಂದೆ ಅಂತ. ಅದೇ ತಾರೀಕಿನಂದು ಚಿಕ್ಕಬಳ್ಳಾಪುರ ಜಿಲ್ಲಾ ಆಡಳಿತದ ಕಚೇರಿಯಲ್ಲಿ ಅಲ್ಲಿ ಸಭಾಂಗಣದಲ್ಲಿ ನಾವು ಅದನ್ನು ವಿತರಣೆ ಮಾಡ್ತಕ್ಕಂಥ ಕೆಲಸ ಮಾಡಿದ್ವಿ. ಆವಾಗಲೇ ಘೋಷಣೆ ಮಾಡಿದ್ರು, ಪೈಕಿ ನಂಬರ್ ಪಿ ನಂಬರ್ದು ಬಹಳ ದೊಡ್ಡ ಇವತ್ತು ಹಿಂದೆ ಪಿ ನಂಬರ್ಗಳಾಗಿರ್ತಕ್ಕಂಥದ್ದು ಬಹಳಷ್ಟು ವಿಚಾರಗಳಲ್ಲಿ ಪಿ ನಂಬರ್ ಆಗಿರ್ತದೆ. ಈಗ ಅಕ್ರಮ ಸಕ್ರಮದಲ್ಲಿ ಮಂಜೂರಾಗಿರ್ತಕ್ಕಂಥದ್ದು ದುರಸ್ತಿಗಳಾಗಿಲ್ಲ, ಅದು ಪಿ ನಂಬರ್ ಇರ್ತದೆ. ಆಮೇಲೆ ಬೇರೆ ಬೇರೆ ಸಂದರ್ಭದಲ್ಲಿ ಭಾಗಗಳಾಗಿರ್ತಕ್ಕಂಥದ್ದಿದೆ, ಅವೆಲ್ಲ ಮತ್ತೆ ಏನಾಯ್ತು, ಒಟ್ಟುಗೂಡಿಸುವಂಥ ಕೆಲಸ ಆಯಿತು. ಪಿ ನಂಬರ್ ಎಲ್ಲ ಒಟ್ಟೋಯ್ತು, ಎಲ್ಲರಿಗೂ ಒಂದೇ ಪಾಣಿಯಲ್ಲಿ ಪಿ ನಂಬರ್ ಇಲ್ದಿರ ಆಗಿರ್ತಕ್ಕಂಥದ್ದಿದೆ. ಈಗ ಅದನ್ನು ಕೂಡ ಈಗಾಗಲೇ ಆ ಅಭಿಯಾನ ಪ್ರಾರಂಭ ಆಗಿದೆ. ಬಹುಶಃ 1.5 ವರ್ಷದ ಒಳಗಡೆ ಇಡೀ ರಾಜ್ಯದ ಎಲ್ಲ ಪಿ ನಂಬರ್ಗಳ ಒಂದು ಇಂಡೀಕರಣ, ಅದನ್ನು 125 ಮಾಡ್ತಕ್ಕಂಥದ್ದು ಮತ್ತು ಪ್ರತ್ಯೇಕ ಅದಕ್ಕೆ ನಂಬರ್ ಕೊಡ್ತಕ್ಕಂಥದ್ದು, ಇವೆಲ್ಲವನ್ನ ದಾಖಲೆಗಳನ್ನು ಸರಿ ಮಾಡ್ತಕ್ಕಂಥದ್ದಕ್ಕೆ ಈಗಾಗಲೇ ದೊಡ್ಡ ಮಟ್ಟದಲ್ಲಿ ಪ್ರಾರಂಭ ಆಗಿದೆ. ಪ್ರಾರಂಭದಲ್ಲಿ ಯಾವುದೇ ತಕರಾರಿಲ್ಲದೆ ಇರ್ತಕ್ಕಂಥದ್ದನ್ನು ಪ್ರಾರಂಭದಲ್ಲಿ ಅದನ್ನು ಮಾಡುವಂಥದ್ದಕ್ಕೆ ಕ್ರಮ ವಹಿಸಲಾಗ್ತಾ ಇದೆ. ನಂತರ ಏನು ದೊಡ್ಡ ದೊಡ್ಡ ಒಂದು ನಂಬರಲ್ಲಿ ಇರ್ತಕ್ಕಂಥವ್ರದ್ದು ಎಲ್ಲರದು ಒಟ್ಟಾಗಿ ಸರ್ವೆ ಮಾಡಿ ಏನಾದರೂ ವ್ಯತ್ಯಾಸ ಇದ್ದರೆ ಅದನ್ನೆಲ್ಲನೂ ಸಹಮತವನ್ನು ಪಡ್ಕೊಂಡು ಅದನ್ನು ಮತ್ತೆ ಹೊಸ ನಂಬರು ಮಾಡ್ತಕ್ಕಂಥದ್ದಕ್ಕೆ ಪ್ರಯತ್ನ ಇವತ್ತು ನಾವು ಮಾಡ್ತಾ ಇದ್ದೀವಿ. ಈಗ ಕಳೆದ ನಮ್ಮ ಕೆಲವು ವರ್ಷಗಳ ಹಿಂದೆ, ಕೆಲವು ತಿಂಗಳ ಹಿಂದೆ ಒಂದು ಪ್ರಾಯೋಗಿಕವಾಗಿ 31 ತಾಲೂಕುಗಳು, 31 ಜಿಲ್ಲೆಗಳಲ್ಲಿ ಒಂದೊಂದು ತಾಲೂಕನ್ನ ಏನು ಗಣಕೀಕರಣ ಮಾಡಬೇಕು ದಾಖಲೆಗಳು ಅಂತಕ್ಕಂಥದ್ದು ಒಂದು ಪ್ರಾಯೋಗಿಕವಾಗಿ ಪ್ರಾರಂಭ ಆಗಿ ಈಗ ಇಡೀ ರಾಜ್ಯದ 209 ತಾಲೂಕುಗಳಲ್ಲಿ ಈ ಒಂದು ಕೆಲಸವನ್ನು ಮಾಡಬೇಕು ಅಂತಕ್ಕಂಥ ಪ್ರಯತ್ನ ಮಾಡ್ತಾ ಇದೆ. ಬಹುಶಃ ಇದು 2012ನೇ ಇಸ್ವಿಯಲ್ಲಿ ಹಿಂದೆ ಕೇಂದ್ರ ಸರ್ಕಾರದ ಒಂದು ತೀರ್ಮಾನ ಆಗಿ ಪ್ರಾರಂಭ ಆಗಿರ್ತಕ್ಕಂಥದ್ದು. ಆದರೆ ಇದು ಕರ್ನಾಟಕದಲ್ಲಿ ಇದನ್ನು ಯಾರು ಅದನ್ನು ಗಂಭೀರವಾಗಿ ತೆಗೆದುಕೊಳ್ಳದೆ ಇರ್ತಕ್ಕಂಥದ್ದನ್ನು ಗಮನಿಸಿ ಕೃಷ್ಣ ಬೈರೇಗೌಡರು ಇದನ್ನು ನಾವು ದೊಡ್ಡ ಮಟ್ಟದಲ್ಲಿ ಇದು ಮಾಡಲೇಬೇಕು, ಬಹಳಷ್ಟು ಜನ ರೈತರಿಗೆ ಸಮಸ್ಯೆ ಆಗ್ತಾ ಇದೆ, ತಾಲೂಕು ಆಫೀಸುಗಳಲ್ಲಿ ದಾಖಲೆಗಳ ಕೊಠಡಿಗೆ ಯಾರು ಬೇಕಾದರೂ ಹೋಗ್ಬೋದು, ಯಾರು ಬೇಕಾದರೂ ದಾಖಲೆನ.
ಇವತ್ತು ನಮ್ಮ ಸರ್ಕಾರದಲ್ಲಿ ಮಾನ್ಯ ಕಂದಾಯ ಮಂತ್ರಿಗಳು ಬಹಳಷ್ಟು ಮುತುವರ್ಜಿಯನ್ನು ವಹಿಸಿ ಇವತ್ತು ಇಡೀ ಆಡಳಿತ ಯಂತ್ರಕ್ಕೆ ಚುರುಕನ್ನ ಮುಟ್ಟಿಸ್ತಕ್ಕಂಥ ಕೆಲಸ ಆಗಿದೆ. ಇವತ್ತು ರೈತರ ಬದುಕಿನಲ್ಲಿ ಒಂದು ರೀತಿ ಸಮಾಧಾನವಾದ ನಿಟ್ಟುಸಿರನ್ನ ಬಂದು ಬೀರಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಅವರು ಈ ಎಲ್ಲ ಸುಧಾರಣಾ ಕ್ರಮಗಳನ್ನು ಕೈಗೊಂಡಿದ್ದಾರೆ. ಅದರಿಂದ ಇವೆಲ್ಲದರ ಜೊತೆಗೆ ನಮ್ಮ ಜಿಲ್ಲೆಯಲ್ಲಿ ಇವತ್ತು ಹಲವಾರು ಅಭಿವೃದ್ಧಿ ಕೆಲಸಗಳನ್ನು ಹಮ್ಮಿಕೊಂಡಿದ್ದೀವಿ. ಸುಬ್ಬಾರೆಡ್ಡಿ ಅವರು ನಿರಂತರವಾಗಿ ಹಲವಾರು ಕಾರ್ಯಕ್ರಮಗಳು ಈ ತಾಲೂಕಿನಲ್ಲಿ ಆಗಬೇಕು ಅಂತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅವರ ಪ್ರಯತ್ನದ ಫಲ ಇವತ್ತು ನಮ್ಮ ಇಲ್ಲೇ ಪಕ್ಕದಲ್ಲಿ ಇರ್ತಕ್ಕಂಥ ಬೈರ್ಸಾಗರ, ಅಮಾನಿ ಬೈರ್ಸಾಗರ ಕೆರೆದು ಸುಮಾರು 18 ಕೋಟಿ ಇವತ್ತು ಅನುದಾನ ಅಮೃತ್ 2 ಅಲ್ಲಿ ಮಂಜೂರಾಗಿ ಟೆಂಡರ್ ಆಗಿದೆ. ನಾವು ಅವರು ಸದ್ಯದಲ್ಲೇ ನಮ್ಮ ಬೈರತಿ ಸುರೇಶ್ ಅವರು ನಗರಾಭಿವೃದ್ಧಿ ಸಚಿವರ ಸಮ್ಮುಖದಲ್ಲಿ ಅದನ್ನ ಕೆಲಸ ಪ್ರಾರಂಭ ಮಾಡ್ತಕ್ಕಂಥದ್ದಕ್ಕೆ ಈಗಾಗಲೇ ಮಾತಾಡ್ಕೊಂಡಿದ್ದೀವಿ. ಜಿಲ್ಲೆಯಲ್ಲಿ ಹಲವಾರು ಭಾಗಗಳಲ್ಲಿ ಇವತ್ತು ಅಮೃತ್ 2 ಅಲ್ಲಿ ನಮ್ಮ ಹಲವಾರು ಕುಡಿಯುವ ನೀರಿನ ಗ್ರಾಮೀಣ ನಗರ ಪ್ರದೇಶಗಳ ಕುಡಿಯುವ ನೀರಿಗೆ ಸಂಬಂಧಪಟ್ಟಂತೆ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡು ಅವೆಲ್ಲ ಟೆಂಡರ್ ಆಗಿ ಕಾಮಗಾರಿ ಪ್ರಾರಂಭ ಮಾಡ್ತಕ್ಕಂಥ ಹಂತದಲ್ಲಿದೆ. ಇನ್ನು ಬೇರೆ ಬೇರೆ ಒಂದು ಯೋಜನೆಗಳನ್ನು ಸುಬ್ಬಾರೆಡ್ಡಿ ಅವರು ನಿರಂತರವಾಗಿ ಮಾಡಬೇಕು. ಕೈಗಾರಿಕೆಗಳು ಬಹಳ ವರ್ಷಗಳಿಂದ ನಿಂತೋಗಿತ್ತು ಬಾಗೇಪಲ್ಲಿ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ. ಅದು ಕೂಡ ಸುಬ್ಬಾರೆಡ್ಡಿ ಅವರ ಒಂದು ಮುತುವರ್ಜಿ ವಹಿಸಿ ಅಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ನಿವಾರಣೆ ಮಾಡಬೇಕು ಅಂತೇಳಿ ಈಗಾಗಲೇ 600 ಎಕರೆ ಈಗಾಗಲೇ ನೋಟಿಫಿಕೇಶನ್ ಆಗಿದೆ. ಜಿಲ್ಲಾಧಿಕಾರಿಗಳು ಜೊತೆಯಲ್ಲಿ ಈಗಾಗಲೇ ಭೂ ಪರಿಹಾರವನ್ನ ನೀಡ್ತಕ್ಕಂಥ ಅದಕ್ಕೆ ಈಗಾಗಲೇ ಒಂದು ಸುತ್ತಿನ ಮಾತುಕತೆ ಆಗಿದೆ. ರೈತರಿಗೆ ಸೂಕ್ತವಾದಂಥ ಒಂದು ಅವರಿಗೆ ಸಮಾಧಾನ ಆಗ್ತಕ್ಕಂಥ ರೀತಿಯಲ್ಲಿ ಅವರಿಗೆ ಪರಿಹಾರವನ್ನು ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಬಹಳಷ್ಟು ಶ್ರಮ ನಮ್ಮ ಸುಬ್ಬಾರೆಡ್ಡಿ ಅವರು ವಹಿಸ್ತಾ ಇದ್ದಾರೆ. ಒಟ್ಟಾರೆ ಈ ಭಾಗದಲ್ಲಿ ಕೃಷಿಗೂ ನಾವು ಹೆಚ್ಚು ಆದ್ಯತೆ ಕೊಡಬೇಕು. ಅದ್ರ ಜೊತೆಗೆ ಏನಿವತ್ತು ಬಹಳ ಜನ ನಮ್ಮ ಮಕ್ಕಳು ವಿದ್ಯಾವಂತರಾಗ್ತಾ ಇದ್ದಾರೆ, ಆ ವಿದ್ಯಾವಂತರಿಗೆ ಉದ್ಯೋಗ ಸೃಷ್ಟಿ ಆಗ್ತಕ್ಕಂಥ ಪ್ರಯತ್ನಗಳು ನಾವು ಮಾಡಬೇಕು. ಯಾಕಂದ್ರೆ ನಿಮ್ಗೆ ಗೊತ್ತಿದೆ, ಇಲ್ಲೇ ಬಾಗೇಪಲ್ಲಿಯಿಂದ ಸುಮಾರು ಒಂದು ಅರ್ಧ ಗಂಟೆ ಅಷ್ಟು ದೂರ ಪಯಣ ಮಾಡಿದ್ರೆ ಪೆನುಗೊಂಡ ಆ ದಾಟಿದ್ರೆ ಅಲ್ಲಿ ನಮಗೆ ಆ ಒಂದು ಕಿಯಾ ಫ್ಯಾಕ್ಟ್ರಿ ನೋಡ್ಬೋದು. ನಾವೆಲ್ಲರೂ ಹೈದರಾಬಾದು ಮತ್ತೆ ಬೇರೆ ಆ ಕಡೆ ಹೋಗುವಂಥ ಸಂದರ್ಭದಲ್ಲಿ ಬೆಟ್ಟ ಗುಡ್ಡಿದ್ದಂಥ ಪ್ರದೇಶ ಈಗ ಅಲ್ಲಿ ನೋಡಲಿಕ್ಕೆ ಅಲ್ಲಿ ಈಗ ಆಶ್ಚರ್ಯ ಆಗುತ್ತೆ. ಯಾವ ರೀತಿ ಅಲ್ಲಿ ಪರಿವರ್ತನೆ ಆಯಿತು, ಎಷ್ಟು ಜನಕ್ಕೆ ಅಲ್ಲಿ ಉದ್ಯೋಗ ಸಿಗುವಂಥದ್ದಾಗಿದೆ, ಅಲ್ಲಿ ಯಾವ ರೀತಿ ನೇರವಾಗಿ ಮತ್ತು ಪರೋಕ್ಷವಾಗಿ ಉದ್ಯೋಗ ಸಿಗ್ತಕ್ಕಂಥ ವ್ಯವಸ್ಥೆ ಆಗಿದೆ, ಎಷ್ಟು ಹೋಟೆಲ್ಗಳು ಬಂದಿದ್ದಾವೆ, ಅದರಿಂದ ಯಾವ ರೀತಿ ಜನರ ಬದುಕಿನಲ್ಲಿ ಬದಲಾವಣೆಗಳಾಗುವಂಥದ್ದಕ್ಕೆ ಯಾವ ರೀತಿ ಪರಿಣಾಮ ಆಗಿದೆ ಅಂತಕ್ಕಂಥದ್ದು ನೋಡಿದಾಗ ನಾವು ಬೆಂಗಳೂರಿಗೆ ಸಮೀಪ ಇದ್ದೀವಿ. ಬಾಗೇಪಲ್ಲಿಯಲ್ಲಿ ಇವತ್ತು ಬಹಳಷ್ಟು ನಾವು ಹಿಂದುಳಿದಿವಿ ಅಂತ ಹೇಳಿ ನಾವು ಮಾತಾಡ್ತಾನೆ ಇರ್ತೀವಿ. ಆದರೆ ಅದಕ್ಕೆ ಈ ರೀತಿ ಸುಧಾರಣೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಸರ್ವಾಂಗೀಣ ಅಭಿವೃದ್ಧಿ ಆಗಬೇಕು ಅಂತಕ್ಕಂಥ ಕನಸನ್ನ ನಮ್ಮ ಸುಬ್ಬಾರೆಡ್ಡಿ ಅವರು ಕಂಡಿರ್ತಕ್ಕಂಥದ್ದು ನಾವೆಲ್ಲ ಮೆಚ್ಚತಕ್ಕಂಥ ವಿಚಾರ. ಆ ರೀತಿ ಅವರು ಕನಸು ಕಂಡು ಇವತ್ತು ಅದನ್ನ ನಮ್ಮ ಸರ್ಕಾರದಲ್ಲಿ ಇವತ್ತು ಅದಕ್ಕೆ ಒಂದು ಕಾಯಕಲ್ಪವನ್ನು ಕೊಡ್ತಕ್ಕಂಥ ಒಂದು ಪ್ರಯತ್ನ ನಾವಿಬ್ಬರು ಸೇರಿ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಹಳೆ ಕೋಲಾರ ಜಿಲ್ಲೆ ಒಂದು ಬರಪೀಡಿತ ಪ್ರದೇಶ, ಒಂದು ಕುಡಿಯೋ ನೀರಿಗೆ ಸಮಸ್ಯೆ ಆಗಿದೆ ಅಂತಕ್ಕಂಥ ಒಂದು ಏನು ನಮ್ಮ ಹೆಸರನ್ನು ಗಳಿಸ್ಕೊಂಡಿದ್ವಿ. ಕೃಷ್ಣ ಬೈರೇಗೌಡರನ್ನ ನೆನೆಸ್ಕೋಬೇಕಾಗುತ್ತೆ. ಯಾಕಂದ್ರೆ ಬೆಂಗಳೂರಿನ ತ್ಯಾಜ್ಯ ನೀರನ್ನ ಸಂಸ್ಕರಣೆ ಮಾಡಿ ನಮ್ಮ ಜಿಲ್ಲೆಗಳಿಗೆ ತರಬೇಕು ಅಂತಕ್ಕಂಥ ಪ್ರಯತ್ನದಲ್ಲಿ ಬಹಳ ಒಂದು ಮುಂಚೂಣಿಯಲ್ಲಿ ದೊಡ್ಡ ಒಂದು ಹಿಂದೆ ಸನ್ಮಾನ್ಯ ಸಿದ್ದರಾಮಯ್ಯನವರ ಪ್ರಥಮ ಅವಧಿಯ ಮುಖ್ಯಮಂತ್ರಿ ಅವಧಿಯಲ್ಲಿ ಅದಕ್ಕೇನಾದರೂ ಚಾಲನೆ ಕೊಡ್ತಕ್ಕಂಥದ್ದಕ್ಕೆ, ಅದಕ್ಕೆ DPR ಮಾಡುವಂಥದ್ದಕ್ಕೆ ಹಣ ಬಿಡುಗಡೆಗೊಳಿಸ್ತಕ್ಕಂಥದ್ದು ಇರ್ಬೋದು. ಅದನ್ನು ಎಲ್ಲ ಶಾಸಕರನ್ನ ವಿಶ್ವಾಸಕ್ಕೆ ತಗೊಂಡು ಅವರನ್ನು ಒಪ್ಪಿಸಿ ಆ ಯೋಜನೆ ಇವತ್ತು HN valley ಇರ್ಬೋದು, KC valley ಇರ್ಬೋದು, ಅವೆರಡು ಕಾರ್ಯಗತ ಆಗ್ಬೇಕಾದ್ರೆ ಕೃಷ್ಣ ಬೈರೇಗೌಡರ ದೂರದೃಷ್ಟಿ ಮತ್ತು ಅವರ ಶ್ರಮ ಬಹಳಷ್ಟು ಹೆಚ್ಚಿದೆ. ನಾನು ಈ ಸಂದರ್ಭದಲ್ಲಿ ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಸುಬ್ಬಾರೆಡ್ಡಿ ಅವರು ಸಹ HN ವ್ಯಾಲಿಯಲ್ಲಿ ಸುಮಾರು ಕೆರೆಗಳು ಏನೋ ಇಲ್ಲಿ ತರುವಂಥದ್ದಕ್ಕೆ ಮುಖ್ಯಮಂತ್ರಿಗಳ ಮೇಲೆ ಒತ್ತಡ ತಂದು ಅದನ್ನು ತರುವ ಕೆರೆಗಳು ನೀರು ತುಂಬಿಸಬೇಕು ಅಂತಕ್ಕಂಥ ಪ್ರಯತ್ನ ಮಾಡಿದ್ದಾರೆ. ಎಲ್ಲ ಕಡೆ ಇವತ್ತು ಜನ ಅಲ್ಲಲ್ಲಿ ಯಾವ ಭಾಗದಲ್ಲಿ ಇವತ್ತು ಸಂಸ್ಕರಣೆ ಮಾಡಿರ್ತಕ್ಕಂಥ ನೀರನ್ನು ತುಂಬಿಸಿದೀವಿ, ಆ ರೈತರೆಲ್ಲ ಇವತ್ತು ಬಹಳ ಸಂತೋಷ ಪಟ್ಟಿದ್ದಾರೆ. ಸುತ್ತ ಬೇರೆ ರೈತರು ಕೂಡ ಬಂದು ನಮ್ಮ ಕೆರೆಗಳಲ್ಲೂ ನೀರು ತುಂಬಿಸಿ ಸರ್ ಆ ರೀತಿ ಅಂತಕ್ಕಂಥದ್ದು ಬಂದು ಬೇಡಿಕೆಯನ್ನು ನಮ್ಮ ಮುಂದೆ ಇಡ್ತಾ ಇದ್ದಾರೆ. ಅದರಿಂದ.